ಹರೇ ಕೃಷ್ಣ. ಮಹಾಭಾರತದ ಕಥೆಗಳಿಗೆ ಸ್ವಾಗತ. ಈ ದಿನದ ಕಥೆ ಮಹರ್ಷಿ ವ್ಯಾಸರು ಮತ್ತು ವಂಶವಿಸ್ತಾರ, ಹಾಗೆ ಶಂತನು ಮತ್ತು ಸತ್ಯವತಿಯ ಸಂತಾನದ ಕಥೆ, ಅಂಬೆ, ಅಂಬಿಕಾ ಮತ್ತು ಅಂಬಾಲಿಕೆಯರು, ಪರಾಶರ ಮತ್ತು ಸತ್ಯವತಿಯ ಪುತ್ರ ವೇದವ್ಯಾಸರ ಜನ್ಮ ವೃತ್ತಾಂತ, ಹಾಗೆ ವಿದುರನ ಜನ್ಮ ವೃತ್ತಾಂತದ ಬಗ್ಗೆ ತಿಳಿದುಕೊಳ್ಳೋಣ. ಶಂತನು ಸತ್ಯವತಿಯರಲ್ಲಿ ಚಿತ್ರಾಂಗ ಮತ್ತು ವಿಚಿತ್ರವೀರ್ಯ ಎಂಬ ಇಬ್ಬರು ಪುತ್ರರು ಜನಿಸಿದರು. ಸ್ವಲ್ಪ ಸಮಯದಲ್ಲೇ ಶಂತನು ಸ್ವರ್ಗಸ್ಥನಾದನು. ಭೀಷ್ಮರು ರಾಜನೀತಿಯಂತೆ ಚಿತ್ರಾಂಗದನಿಗೆ ರಾಜ್ಯಪಟ್ಟಾಭಿಷೇಕ ಮಾಡಿದರು. ಯುದ್ಧಪ್ರಿಯನಾದ ಚಿತ್ರಾಂಗನು ಭರತಖಂಡದ ಅನೇಕ ರಾಜರನ್ನು ಯುದ್ಧದಲ್ಲಿ ಗೆದ್ದುಕೊಂಡನು. ಆದರೆ ಅವನದೇ ಹೆಸರಿನ ಗಂಧರ್ವನೊಡನೆ ಹೋರಾಡಿ ವೀರಗತಿಯನ್ನು ಪಡೆದ. ವಿಚಿತ್ರವೀರ್ಯ ಸಣ್ಣವನಿದ್ದರೂ ಅವನಿಗೆ ಪಟ್ಟ ಕಟ್ಟಿ ಸತ್ಯವತಿಯ ಅಪ್ಪಣೆಯಂತೆ ಸ್ವತಃ ಭೀಷ್ಮರೇ ರಾಜ್ಯಾಡಳಿತವನ್ನು ನಡೆಸತೊಡಗಿದರು. ಮುಂದೆ ವಿಚಿತ್ರವೀರ್ಯ ವಿವಾಹಯೋಗ್ಯನಾದನು. ಕಾಶಿರಾಜನು ತಮ್ಮ ಕನ್ಯೆಯರಾದ ಅಂಬೆ, ಅಂಬಿಕೆ, ಅಂಬಾಲಿಕೆ ಎಂಬ ಮೂವರ ಸ್ವಯಂವರವನ್ನು ಏರ್ಪಡಿಸಿದರು. ಸತ್ಯವತಿಯ ಆಜ್ಞೆ ಪಡೆದು ಭೀಷ್ಮಾಚಾರ್ಯರು ಈ ಸ್ವಯಂವರಕ್ಕೆ ತೆರಳಿದರು. ಅಲ್ಲಿ ನೆರೆದ ರಾಜಪುತ್ರರಲ್ಲಿ ಭೀಷ್ಮರಿಗೆ ಹೆಚ್ಚು ವಯಸ್ಸಾಗಿತ್ತು. ಅದರಿಂದ ಅಲ್ಲಿ ಸೇರಿದ ರಾಜಪುತ್ರರು ಅವರ ಉಪಹಾಸ ಮಾಡಿದರು. ಇದರಿಂದ ಭೀಷ್ಮಾಚಾರ್ಯರು ಕ್ರೋಧಗೊಂಡು ಕಾಶಿರಾಜನ ಮೂವರು ಕನ್ಯೆಯರನ್ನು ರಥದಲ್ಲಿ ಕುಳ್ಳಿರಿಸಿ ಹಸ್ತಿನಾವತಿಯ ಕಡೆಗೆ ಹೊರಟರು. ಉಳಿದ ರಾಜರು ಮತ್ತು ರಾಜಪುತ್ರರು ಭೀಷ್ಮರ ಮೇಲೆ ಆಕ್ರಮಣ ಮಾಡಿದರು. ಮಹಾಪರಾಕ್ರಮಿಯಾದ ಭೀಷ್ಮರೊಬ್ಬರೇ ಅವರೆಲ್ಲರನ್ನೂ ಹಿಂದಕ್ಕಟ್ಟಿದರು. ಆಗ ಮಹಾರಥಿ ಶಾಲ್ವನು ಅವರನ್ನು ಎದುರಿಸಿದನು. ಆದರೆ ಅವನನ್ನು ಪರಾಭವಗೊಳಿಸಿ ಅಂಬೆ, ಅಂಬಿಕೆ, ಅಂಬಾಲಿಕೆ ಮೂವರೊಂದಿಗೆ ಹಸ್ತಿನಾಪುರಕ್ಕೆ ಬಂದರು. ಈ ಮೂವರ ವಿವಾಹ ವಿಚಿತ್ರವೀರ್ಯನೊಂದಿಗೆ ನಿಶ್ಚಯಿಸಿದರು. ಹಿರಿಯವಳಾದ ಅಂಬೆಯು ಭೀಷ್ಮರಲ್ಲಿ ಹೇಳಿದಳು, ವೀರವರ್ಯ, ನಾನು ಮನಸಾರೆ ಸೌಭವತಿ ಶಾಲ್ವನನ್ನು ಮೆಚ್ಚಿದ್ದೆ. ಆದರೆ ನೀವು ಅವನನ್ನು ಪರಾಭವಗೊಳಿಸಿದಿರಿ. ಭೀಷ್ಮರೆಂದರು, ಸರಿ, ನಿನ್ನ ಮನಸ್ಸಿನಂತೆ ಆಗುವುದು. ಈ ಸುದ್ದಿ ಸತ್ಯವತಿಗೆ ತಿಳಿಸಲಾಗಿ ಆಕೆಯೂ ಉದಾರ ಮನಸ್ಸಿನಿಂದ ಅನುಮತಿ ನೀಡಿದಳು. ಭೀಷ್ಮರು ವೃದ್ಧ ಮಂತ್ರಿಗಳೊಂದಿಗೆ ಅಂಬೆಯನ್ನು ಶಾಲ್ವನ ಬಳಿಗೆ ಕಳುಹಿಸಿಕೊಟ್ಟರು. ಆದರೆ ಶಾಲ್ವನು ಆಕೆಯನ್ನು ನಿರಾಕರಿಸಿದನು. ಮರಳಿ ಬಂದಾಗ ಭೀಷ್ಮರು ಹೇಳಿದರು, ನೀನು ಈಗ ನಿನ್ನ ತಂದೆಯ ಬಳಿಗೆ ಹೋಗು.
ಆಕೆಯು ಅದನ್ನು ನಿರಾಕರಿಸಿದಳು. ನೀವು ನನ್ನನ್ನು ಗೆದ್ದು ತಂದಿರುವಿರಿ, ಆದ್ದರಿಂದ ನೀವೇ ನನ್ನೊಂದಿಗೆ ಮದುವೆಯಾಗಿರಿ ಎಂದು ಹೇಳಿದಳು. ಭೀಷ್ಮರು ಹೇಳಿದರು, ನಾನು ಆಜನ್ಮ ಬ್ರಹ್ಮಚಾರಿಯಾಗಿರಲು ಪ್ರತಿಜ್ಞೆ ಮಾಡಿರುವೆನು. ನಾನು ನಿನ್ನೊಂದಿಗೆ ಅಲ್ಲ, ಯಾರೊಂದಿಗೂ ವಿವಾಹವಾಗಲಾರೆ. ಕೊನೆಗೆ ಅಂಬೆಯು ತವರಿಗೂ ಹೋಗದೆ ತಪಸ್ಸು ಮಾಡಿದಳು. ಮುಂದೆ ಅವಳೇ ಸೇಡು ತೀರಿಸಿಕೊಳ್ಳಲು ಶಿಖಂಡಿಯಾಗಿ ಹುಟ್ಟಿದಳು. ಅಂಬಿಕೆ ಮತ್ತು ಅಂಬಾಲಿಕೆಯರು ವಿಚಿತ್ರವೀರ್ಯನೊಂದಿಗೆ ವಿವಾಹವಾದರು. ಅವನು ಮುಂದೆ ರಾಜಯಕ್ಷ್ಮ ರೋಗಪೀಡಿತನಾದನು. ಅನೇಕ ತಜ್ಞ ವೈದ್ಯರು ಚಿಕಿತ್ಸೆ ಮಾಡಿದರೂ ಯಶಸ್ವಿಯಾಗದೆ ವಿಚಿತ್ರವೀರ್ಯ ಕಾಲವಶನಾದನು. ಸತ್ಯವತಿಗೆ ಪುತ್ರವಿಯೋಗದ ದುಃಖದ ಜೊತೆಗೆ ಹಸ್ತಿನಾಪುರಕ್ಕೆ ಉತ್ತರಾಧಿಕಾರಿ ಇಲ್ಲವಾದುದರಿಂದ ಆಕೆಗೆ ಹೆಚ್ಚು ಚಿಂತೆಯಾಯಿತು. ಪುತ್ರ ಭೀಷ್ಮನು ಕರ್ತವ್ಯ ಕಠೋರನಾಗಿದ್ದನು. ಅವನು ಎಂದೂ ವಿವಾಹವಾಗಲಾರ ಎಂಬುದು ಆಕೆಗೆ ತಿಳಿದಿತ್ತು. ಆಕೆಗೆ ಹಿಂದೆ ಜೀವನದಲ್ಲಿ ನಡೆದ ಘಟನೆ ನೆನಪಾಯಿತು. ಸತ್ಯವತಿಯು ಆಗ ಯಮುನೆಯಲ್ಲಿ ಧರ್ಮಾರ್ಥವಾಗಿ ತಂದೆಯ ದೋಣಿ ನಡೆಸುತ್ತಿದ್ದಳು. ಅವಳು ತರುಣಿಯಾಗಿದ್ದು ಬಹಳ ಸುಂದರಳಾಗಿದ್ದಳು. ಒಮ್ಮೆ ನದಿ ದಾಟಲು ಪರಾಶರ ಮುನಿಗಳು ಬಂದಿದ್ದರು. ಪರಾಶರ ಮುನಿಗಳು ವೇದಗಳನ್ನು ವಿಭಾಗ ಮಾಡಿ ಲೋಕಕ್ಕೆ ಕೊಡುವಂತಹ ಪುತ್ರನನ್ನು ಪಡೆಯಲು ಒಬ್ಬ ಸ್ತ್ರೀಯನ್ನು ಹುಡುಕುತ್ತಿದ್ದರು. ಅವರಿಗೆ ಸತ್ಯವತಿಯನ್ನು ನೋಡಿದಾಗ ವೇದಗಳನ್ನು ವಿಭಾಗ ಮಾಡಿ ಲೋಕಕ್ಕೆ ಕೊಡುವಂತಹ ಪುತ್ರನನ್ನು ಇವಳಿಂದ ಪಡೆಯಬಹುದೆಂದು ಆಲೋಚಿಸಿ ಸತ್ಯವತಿಗೆ ತಿಳಿಸಿದರು. ಸತ್ಯವತಿಯ ಸಮ್ಮತಿಯೊಂದಿಗೆ ಅವರು ಸುತ್ತಲ ಯಮುನಾ ಪ್ರದೇಶವನ್ನು ಮಂಜಿನಿಂದ ಮುಚ್ಚಿಬಿಟ್ಟರು. ಆಕೆಯ ಕನ್ಯಾಭಾವ ನಾಶವಾಗಲಾರದು ಎಂಬ ಮಾತು ಕೊಟ್ಟು ಆಕೆಯ ಅನುಮತಿಯಿಂದ ಅವಳೊಡನೆ ರಮಿಸಿದರು. ಸತ್ಯವತಿಗೆ ಕೃಷ್ಣದ್ವೈಪಾಯನ ವ್ಯಾಸನೆಂಬ ತೇಜಸ್ವಿ ಪುತ್ರ ಹುಟ್ಟಿದನು. ವ್ಯಾಸರ ಬಣ್ಣ ಕಪ್ಪಾಗಿದ್ದ ಕಾರಣ ಕೃಷ್ಣ ಎಂದು ಕರೆದರು. ದ್ವೀಪದಲ್ಲಿ ಜನಿಸಿದ ಕಾರಣ ಇವರನ್ನು ಕೃಷ್ಣದ್ವೈಪಾಯನ ಎಂದು ಕರೆದರು. ಮಗುವಾಗಿ ಹುಟ್ಟಿದ ಕೂಡಲೇ ದೊಡ್ಡವರಾಗಿ ಬೆಳೆದು ತಾಪಸ ಜೀವನ ನಡೆಸಿ ಅತಿ ಪ್ರಮುಖ ಋಷಿಗಳಲ್ಲಿ ಒಬ್ಬರಾದರು. ಪುರಾಣದಲ್ಲಿ ಇವರನ್ನು ವಿಷ್ಣುವಿನ ಅವತಾರವೆಂದೇ ಪರಿಗಣಿಸಲಾಗಿದೆ. ಹಿಂದೂ ಪುರಾಣಗಳಲ್ಲಿ ಇವರು ಏಳು ಚಿರಂಜೀವಿಗಳಲ್ಲಿ ಒಬ್ಬರು. ನಾಲ್ಕು ವೇದಗಳನ್ನು ವಿಂಗಡಿಸಿದ ಕಾರಣ ಇವರಿಗೆ ವೇದವ್ಯಾಸ ಎಂಬ ಹೆಸರು ಬಂದಿತು. ವ್ಯಾಸರ ದೀಕ್ಷಾಗುರು ದೇವರ್ಷಿ ನಾರದರು. ನಾರದ ಮತ್ತು ವ್ಯಾಸರು ಇಬ್ಬರೂ ಅನಿಕೇತರು. ಅವರು ಸದಾ ಪರಿವ್ರಾಜಕರಾಗಿದ್ದರು.
ಆದಿಯುಗದಲ್ಲಿ ವೇದವು ಒಂದೇ ರಾಶಿಯಾಗಿತ್ತು. ವ್ಯಾಸರು ವೇದದ ವಿಭಾಗ ಮಾಡಿದರು. ಅದರಲ್ಲಿ ಋಚೆಗಳ ಸಮೂಹ ಋಗ್ವೇದವಾಯಿತು. ಯಜ್ಞ ಪ್ರಕ್ರಿಯೆಯ ವಿಸ್ತಾರ ಯಜುರ್ವೇದವಾದರೆ, ಧಾತುವಿದ್ಯೆ ಮತ್ತು ಲೌಕಿಕ ವ್ಯವಹಾರದಲ್ಲಿ ಉಪಯೋಗಿ ಮಂತ್ರ ಸಮೂಹ ಅಥರ್ವವೇದವಾಯಿತು. ಗಾಯನಯೋಗ್ಯ ಋಚೆಗಳ ಸಂಗ್ರಹ ಸಾಮವೇದವಾಯಿತು. ಹೀಗೆ ಅಧ್ಯಯನ ಸೌಲಭ್ಯಕ್ಕಾಗಿ ನಾಲ್ಕು ವೇದಗಳಾಗಿ ವಿಂಗಡಿಸಿದರು. ಕ್ರಮವಾಗಿ ಋಗ್ವೇದವನ್ನು ಪೈಲನಿಗೂ, ಅಥರ್ವವೇದವನ್ನು ಸುಮಂತನಿಗೂ, ಯಜುರ್ವೇದವನ್ನು ವೈಶಂಪಾಯನನಿಗೂ, ಸಾಮವೇದವನ್ನು ಜೈಮಿನಿಗೂ ಉಪದೇಶಿಸಿದರು. ಈ ಶಿಷ್ಯರು ತಮ್ಮ ಶಿಷ್ಯರಿಗೆ ಕಲಿಸಬೇಕು. ಹೀಗೆ ಗುರುಪರಂಪರೆಯಿಂದ ಮುಂದೆ ಯುಗಯುಗಗಳವರೆಗೂ ವೇದಾಧ್ಯಯನ ನಡೆಯುತ್ತಿರಬೇಕು ಎಂಬುದು ವ್ಯಾಸರ ಉದ್ದೇಶವಾಗಿತ್ತು. ಮಹರ್ಷಿ ವೇದವ್ಯಾಸರು ಬ್ರಹ್ಮಸೂತ್ರಗಳನ್ನು ರಚಿಸಿದರು. ಈ ಗ್ರಂಥಗಳಲ್ಲಿ ಅವರು ಆಧ್ಯಾತ್ಮಿಕ ಸಿದ್ಧಾಂತವನ್ನು ಸೂತ್ರರೂಪದಲ್ಲಿ ಬರೆದಿರುವರು. ಹದಿನೆಂಟು ಪುರಾಣಗಳನ್ನು ರಚಿಸಿದರು. ಅದರಲ್ಲಿ ಆರು ಸಾತ್ವಿಕ ವೈಷ್ಣವ ಪುರಾಣಗಳು. ನಾರದೀಯ ಪುರಾಣ, ಭಾಗವತ ಪುರಾಣ, ಗರುಡ ಪುರಾಣ, ಪದ್ಮಪುರಾಣ ಮತ್ತು ವಾರಾಹ ಪುರಾಣ. ಆರು ರಾಜಸ ಪುರಾಣಗಳು. ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಮಾರ್ಕಂಡೇಯ ಪುರಾಣ, ಭವಿಷ್ಯ ಪುರಾಣ, ವಾಮನ ಪುರಾಣ ಮತ್ತು ಬ್ರಹ್ಮ ಪುರಾಣ. ಆರು ತಾಮಸಿಕ ಪುರಾಣಗಳು. ಮತ್ಸ್ಯ ಪುರಾಣ, ಕೂರ್ಮ ಪುರಾಣ, ಲಿಂಗ ಪುರಾಣ, ಶಿವಪುರಾಣ, ಸ್ಕಂದ ಪುರಾಣ ಮತ್ತು ಅಗ್ನಿ ಪುರಾಣ. ಮೂಲದಲ್ಲಿ ಗಾಥಾರೂಪಿ ಬಿಡಿಬಿಡಿಯಾಗಿದ್ದ ಪುರಾಣಗಳನ್ನು ಒಟ್ಟಿಗೆ ಸೇರಿಸಿ ವ್ಯಾಸರು ಒಂದು ಸುಸಂಬದ್ಧ ಪುರಾಣ ಸಂಹಿತಾ ತಯಾರಿಸಿದರು. ಪುರಾಣಗಳ ಪರಂಪರೆ ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಿದೆ. ಈ ಪುರಾಣಗಳು ಮಾನವನ ಉದ್ಧಾರದ ದಾರಿ ತೋರಿಸುತ್ತದೆ. ಅದರಿಂದಲೇ ಸಂಸ್ಕೃತ ಭಾಷೆಯಲ್ಲಿ ಪುರಾಣಗಳ ಸ್ಥಾನ ಸರ್ವೋಚ್ಚವಾಗಿದೆ. ಕೃಷ್ಣದ್ವೈಪಾಯನರು ಈ ಪುರಾಣ ಸಂಹಿತೆಯನ್ನು ಲೋಮಹರ್ಷಣ ಎಂಬ ಶಿಷ್ಯನಿಗೆ ಉಪದೇಶಿಸಿ, ನೀನು ಇದನ್ನು ಲೋಕದಲ್ಲಿ ಪ್ರಚಾರ ಮಾಡು ಎಂದು ಆಜ್ಞಾಪಿಸಿದರು. ವ್ಯಾಸ ಮಹರ್ಷಿಗಳು ತಾಯಿ ಸತ್ಯವತಿಗೆ, ಅಮ್ಮ, ನೀನು ಕೇವಲ ನನ್ನನ್ನು ಸ್ಮರಿಸಿದರೆ ನಾನು ನಿನ್ನ ಸೇವೆಗೆ ಉಪಸ್ಥಿತನಾಗುವೆ ಎಂದು ಮಾತು ಕೊಟ್ಟಿದ್ದರು. ಹಸ್ತಿನಾಪುರದ ಸಿಂಹಾಸನ ಬರಿದಾಗಿರಬಾರದು. ವಂಶಪರಂಪರೆ ಮುಂದೆ ಸಾಗುತ್ತಾ ಇರಬೇಕು. ಭೀಷ್ಮಾಚಾರ್ಯರು ತಮ್ಮ ಪ್ರತಿಜ್ಞೆಯಿಂದ ಹಿಂದೆ ಸರಿಯುವವರಲ್ಲ. ಆಗ ಸತ್ಯವತಿಗೆ ವ್ಯಾಸಸ್ಮರಣ ಇದೊಂದೇ ಉಪಾಯ ತೋಚಿತು. ಅವಳು ತನ್ನ ಪುತ್ರ ವ್ಯಾಸರನ್ನು ಸ್ಮರಿಸಿದಳು. ವ್ಯಾಸರು ಆಕೆಯ ಎದುರಿಗೆ ಪ್ರಕಟರಾದರು. ಅಮ್ಮ, ನನ್ನನ್ನು ಸ್ಮರಿಸಿದ ಕಾರಣವೇನು? ಏನು ಆಜ್ಞೆ ತಿಳಿಸು ಎಂದು ಹೇಳಿ ಪಾದಗಳಿಗೆ ವಂದಿಸಿಕೊಂಡರು. ಮಗನೇ, ಹಸ್ತಿನಾಪುರದ ಸಿಂಹಾಸನ ಬರಿದಾಗಿದೆ. ಭೀಷ್ಮನು ಪ್ರತಿಜ್ಞಾಬದ್ಧನಾಗಿದ್ದಾನೆ.
ವಂಶಪರಂಪರೆ ನಾಶವಾಗಬಾರದು. ಪುತ್ರ, ನನಗೆ ಇಬ್ಬರು ಸೊಸೆಯಂದಿರಿದ್ದಾರೆ. ಅವರ ಮೂಲಕ ಪುತ್ರಪ್ರಾಪ್ತಿಯ ವ್ಯವಸ್ಥೆ ನೀನು ಮಾಡಬೇಕು ಎಂದು ನಿರುಪಾಯಳಾಗಿ ಹೇಳುತ್ತಿದ್ದೇನೆ ಎಂದಳು. ವ್ಯಾಸರು ಕಣ್ಣು ಮುಚ್ಚಿ ಸ್ವಲ್ಪ ಕಾಲ ಸ್ತಬ್ಧರಾದರು. ಮತ್ತೆ ಹೇಳಿದರು. ಮಾತೇ, ನಿನ್ನ ಆಜ್ಞೆಯನ್ನು ಮೀರಲಾರೆ. ಅದರಿಂದ ನಾನು ಈ ಕಾರ್ಯವನ್ನು ಮಾಡುವೆನು. ನಿನ್ನ ಸೊಸೆಯರಾದ ಅಂಬಿಕಾ ಮತ್ತು ಅಂಬಾಲಿಕೆಯರು ಒಂದು ವರ್ಷದ ತನಕ ವ್ರತಸ್ಥರಾಗಿರಬೇಕು. ಸಂವತ್ಸರ ಕಳೆದಾಗ ನಾನು ನಿಯೋಗ ಪದ್ಧತಿಯಿಂದ ಇವರಲ್ಲಿ ಸಂತಾನ ಉತ್ಪತ್ತಿ ಮಾಡುವೆನು ಎಂದು ಹೇಳಿದರು. ಸತ್ಯವತಿ ಹೇಳಿದಳು, ಮಗನೇ, ನೀನು ಹೇಳಿದುದು ಉಚಿತವೇ ಆಗಿದೆ. ಆದರೆ ಇಷ್ಟು ಕಾಲ ರಾಜಸಿಂಹಾಸನ ರಾಜನಿಲ್ಲದೆ ಇರುವುದು ಸರಿಯಲ್ಲ. ಆದ್ದರಿಂದ ನೀನು ಈ ಕಾರ್ಯವನ್ನು ಈಗಲೇ ಮಾಡು. ವ್ಯಾಸರು ಹೇಳಿದರು, ತಾಯೇ, ವ್ರತದಿಂದಾಗಿ ಇಬ್ಬರಲ್ಲಿಯೂ ಸಾಮರ್ಥ್ಯ ಬರುವುದು. ನನ್ನ ಉಗ್ರರೂಪವನ್ನು ಅವರು ಸಹಿಸಬಲ್ಲರು. ಇಲ್ಲದಿದ್ದರೆ ಹೇಗೆ ಸಾಧ್ಯ? ಸತ್ಯವತಿ ಹೇಳಿದಳು, ಇಷ್ಟು ಸಮಯ ನನ್ನ ಬಳಿ ಇಲ್ಲ ಎಂದು. ತಾಯಿಯ ಮಾತಿಗೆ ವ್ಯಾಸರು ಒಪ್ಪಿದರು. ವ್ಯಾಸರ ಬಳಿಗೆ ಮೊದಲು ಅಂಬಿಕೆ ಹೋದಳು. ಅವಳಿಗೆ ವ್ಯಾಸರ ಉಗ್ರವಾದ ತೇಜೋರೂಪ ಸಹಿಸಲಾರದೆ ಅವಳು ಕಣ್ಣುಗಳನ್ನು ಮುಚ್ಚಿಕೊಂಡಳು. ಆಕೆಗೆ ಕುರುಡಪುತ್ರ ಹುಟ್ಟಿದ. ಅವನ ಹೆಸರು ಧೃತರಾಷ್ಟ್ರ ಎಂದಾಯಿತು. ಅಂಬಾಲಿಕೆ ವ್ಯಾಸತೇಜದಿಂದ ಬಿಳಿಚಿಕೊಂಡಳು. ಆಕೆಗೂ ನಿರೋಗಿ ಪುತ್ರನಾಗಲಿಲ್ಲ. ಅವನಿಗೆ ಪಾಂಡು ಎಂಬ ಹೆಸರಾಯಿತು. ನಿರ್ದೋಷ ಪುತ್ರವಾಗಬೇಕೆಂದು ಅಂಬಿಕೆಗೆ ಪುನಃ ವ್ಯಾಸರ ಬಳಿಗೆ ಕಳಿಸಲಾಯಿತು. ಆದರೆ ಅಂಬಿಕೆ ವ್ಯಾಸರ ಉಗ್ರರೂಪಕ್ಕೆ ಹೆದರಿದ್ದಳು. ಅವಳು ತನ್ನ ಬದಲಿಗೆ ತನ್ನ ದಾಸಿಯನ್ನು ಕಳುಹಿಸಿದಳು. ಆ ದಾಸಿಯು ಧೈರ್ಯದಿಂದ ವ್ಯಾಸರ ಬಳಿಗೆ ಹೋದಳು. ಆಕೆಗೆ ನಿರ್ದೋಷಿ, ನ್ಯಾಯ, ನೀತಿವಂತ, ಧರ್ಮಶೀಲ ಪುತ್ರ ಹುಟ್ಟಿದ. ಅವನಿಗೆ ವಿದುರನೆಂದು ಹೆಸರಿಟ್ಟರು. ವಿದುರನ ಜನ್ಮಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಮಾಂಡವ್ಯರೆಂಬ ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿ ತಪೋನಿಷ್ಠರಾಗಿ ತಪಸ್ಸನ್ನು ಆಚರಿಸುತ್ತಿದ್ದರು. ಅವರ ಆಶ್ರಮವಿದ್ದ ರಾಜ್ಯದ ಅರಮನೆಗೆ ಕಳ್ಳರು ನುಗ್ಗಿ ರಾಜಭಂಡಾರವನ್ನು ದರೋಡೆ ಮಾಡಿದರು. ಸಂರಕ್ಷಣಾ ಸೈನಿಕರು ಅವರನ್ನು ಹಿಂಬಾಲಿಸಿದರು. ಕಳ್ಳರು ಜೀವಭಯದಿಂದ ಕದ್ದ ಧನವನ್ನು ಮಾಂಡವ್ಯದ ಆಶ್ರಮದಲ್ಲಿ ಇಟ್ಟು ಪರಾರಿಯಾದರು. ಕಳ್ಳರನ್ನು ಹುಡುಕುತ್ತಾ ಸೈನಿಕರು ಮಾಂಡವ್ಯ ಋಷಿಯನ್ನು ಬಂಧಿಸಿ ಅಪರಾಧಿ ಎಂದು ರಾಜನ ಮುಂದೆ ತಂದು ನಿಲ್ಲಿಸಿದರು. ರಾಜನು ಕ್ರೋಧಗೊಂಡು ಅಪರಾಧಿಯನ್ನು ಶೂಲಕ್ಕೇರಿಸಿ ಎಂದು ಆಜ್ಞಾಪಿಸಿದನು. ಮಾಂಡವ್ಯ ಋಷಿಗಳು ಶಾಂತರಾಗಿದ್ದರು. ಅವರು ಸದಾ ಗಾಯತ್ರಿ ಮಂತ್ರ ಪಠಿಸುತ್ತಿದ್ದರು. ಶೂಲಕ್ಕೆ ಏರಿಸಿದಾಗಲೂ ಅವರ ಶಾಂತಿ ಹಾಗೆಯೇ ಇತ್ತು. ಅವರ ತೇಜ ಎಲ್ಲೆಡೆ ಹರಡಿತು.
ರಾಜನು ಆ ತೇಜವನ್ನು ಕಂಡು ಪ್ರಭಾವಿತನಾದನು. ಋಷಿಗಳನ್ನು ಕೂಡಲೇ ಇಳಿಸಲಾಯಿತು. ಋಷಿಗಳು ರಾಜನನ್ನು ಕ್ಷಮಿಸಿದರು. ಆದರೆ ಅವರಿಗೆ ಯಮನ ಮೇಲೆ ಸಿಟ್ಟು ಬಂತು. ಮಾಂಡವ್ಯರು ನೇರ ಯಮಲೋಕಕ್ಕೆ ಹೋಗಿ ಕೇಳಿದರು, ಯಮರಾಜ, ನಾನು ಒಂದು ಪಾಪ ಮಾಡಿಲ್ಲ. ಆದರೆ ನನಗೆ ಶೂಲಕ್ಕೇರುವ ಅಪಮಾನ ಸಹಿಸಬೇಕಾಯಿತು. ಇದು ಏಕೆ? ಯಮದೇವರು ಹೇಳಿದರು, ಮುನಿವರ್ಯ, ಜೀವಿಗೆ ಅವನ ಹುಟ್ಟಿನಿಂದ ಮಾಡಿದ ಪ್ರತಿಯೊಂದು ಕರ್ಮವನ್ನು ಭೋಗಿಸಬೇಕಾಗುತ್ತದೆ. ನೀವು ಮೂರು ವರ್ಷದವರಾಗಿದ್ದಾಗ ಒಂದು ಚಿಟ್ಟೆಯನ್ನು ಮುಳ್ಳಿನಿಂದ ಚುಚ್ಚಿರುವಿರಿ. ಅದರಿಂದ ಶೂಲಸ್ಪರ್ಶ ಸಹಿಸಬೇಕಾಯಿತು ಎಂದು ಹೇಳಿದರು. ನಾನು ಸಣ್ಣ ವಯಸ್ಸಿನಲ್ಲಿದ್ದೆ. ಅಜ್ಞಾನಿ ವಯಸ್ಸಿನಲ್ಲಿ ನಡೆದ ಸಣ್ಣ ತಪ್ಪಿಗಾಗಿ ನೀನು ನನಗೆ ಕಾರಣವಿಲ್ಲದೆ ಇಷ್ಟು ಅಪಮಾನಕರ ಶಿಕ್ಷೆ ಕೊಟ್ಟಿರುವೆ. ಹಾಗಾಗಿ ನೀನು ದಾಸಿಪುತ್ರನಾಗಿ ಹುಟ್ಟು ಎಂದು ಮಾಂಡವ್ಯ ಋಷಿಗಳು ಶಾಪ ಕೊಟ್ಟರು. ಯಮಧರ್ಮರಾಜ ನನ್ನದು ತಪ್ಪಾಯಿತು ಎಂದು ಕೇಳಿಕೊಂಡಾಗ ಋಷಿಗಳು ಕರುಣೆಯಿಂದ ಹೇಳಿದರು, ನೀನು ದಾಸಿಪುತ್ರನಾಗಿ ಹುಟ್ಟಿದರೂ ನಿನ್ನ ಧರ್ಮಶೀಲತೆ, ನ್ಯಾಯಪರತೆ, ನೀತಿವಂತ ಎಂಬ ಕೀರ್ತಿ ಮೂರು ಲೋಕಗಳಲ್ಲೂ ಹರಡುವುದು ಎಂದು ಆಶೀರ್ವದಿಸಿದರು. ಈ ರೀತಿಯಾಗಿ ಯಮಧರ್ಮರಾಜನು ವಿದುರನಾಗಿ ಜನಿಸಿದನು. ಮಹಾಭಾರತದ ಮತ್ತೊಂದು ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.